ಈ ದಾರಿಯಲ್ಲಿ ಎಂತ ಕಾನಿಸ್ಮಾರಿ, ಎಲ್ಲಿ ಹೋಗುದು ನಾವು? ದಾರಿ ಸಹ ಒಂದು ಸರಿ ಇಲ್ಲ ಅಲ್ಲ ಟೀಚರ್? She, ನಾನೊಂದು ನವರಾತ್ರಿಯಲ್ಲಿ ಚಂದ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಊಟ ಮಾಡುವ ಅಂತಿದ್ದದ್ದು ರಜೆಯಲ್ಲಿ. ಎಲ್ಲಿ ರಜೆ? ಆ ದಾರಿ ಸಹ ಸರಿ ಇಲ್ಲ. ಹ ಟೀಚರ್, ಇದು ನಮ್ಮ ಪ್ರದೀಪನ ಮನೆ ಅಲ್ಲ? ನಿಲ್ಲು ನಿಲ್ಲಿ, ಬರ್ತೇನೆ. ಅಯ್ಯ, ನಾಯಿ ಉಂಟಾ? ಬೊಗಳ್ತಾ ಉಂಟು. ನಿಲ್ಲಿ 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 ನಿಲ್ಲಿ, ಕರೆಯುವ ಟೀಚರ್, ನೀವು ಹೋಗ್ಬೇಡಿ. ಪ್ರದೀಪ, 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 ಮನೆಯಲ್ಲಿ ಯಾರು ಇಲ್ಲ, ಕಾಣುದಿಲ್ಲಪ್ಪ. ಇಲ್ಲಾಡೆ ಏರ್ಲ ಒಲ್ಲೇರಾ? ಎಂಕುಲ್ ಕಾನಿಸ್ಮಾರಿಗೆ ಬೈದ ಟೀಚರ್ ನಗುಲು.
ಏರು?
ಯಾನ್ ಪ್ರದೀಪನ ಟೀಚರ್, ಕಾನಿಸ್ಮಾರಿಗೆ ಬೈದಿನಿ. ಪ್ರದೀಪೆ
ಟೀಚರ್ ಬರ್ಪೆ ಅಂದ್ರೆ ದೆಂಗದ ಗುಲ್ದೆ.
ಆ ಯಾನ್ ಪಂತೆ ಕಾನಿಸ್ಮಾರಿಗೆ ಬರ್ಪ ಬಂದು.
ಅವೇ ದೆಂಗದ ಗುಲ್ದೆ.
ಆ ಆ ಇತ್ತೆದು ಬಂಡ ಟೀಚರ್ ಪೂರ ಪನ್ಪೆರತೆ ಬತ್ತದ ಅಂಚ.
ಹಾ ಹಾ ಬಲೆ. ಚಾ ಬೊಂಡ ಬಿಡಿ ಬಡೆ ಬಲೆ ಬಲೆ.
ಅತ ಮದ್ಮೆಗತ್ತು ಜನಗಣತಿಗೆ ಬೈದಿನಿ.
ಉಪ್ಪಾಡು ದೂರ ಆತ ಬತ್ತೀನಿ ನಡತ ಬರ್ನಾಗ.
ಪ್ರದೀಪೆ ಒಲ್ಲೆ ಆಯ್ ಲೆಪ್ಪುಲೆಗೆ.
ಹಾ, ಉಲ ಉಲ್ಲ ಪಡ್ಪೆ ಒಲ್ಲ ಪ್ರತಿಪ ಬಲ ಅವರ ಟೀಚರ್ ಬೈತಾರೆ ಎಪ್ಪ ಇರ್ಪನ ಬಲ ಬಲ.
ಇಲ್ಲಾಡಿ ಏತು ಜನ ಉಲ್ಲೇರು?
ಇಲ್ಲಡೊಂದು ಪತ್ತು ಪದ್ರಾಡ್ ಜನ ಉಲ್ಲೆ.
ಹಾ, ಏರ್ ಪುರ?
ಯಾನ್ ಬೊಕ ಮೇರ್ ಒಂಜಿ ರಡ್ಡ್ ಜೋಕುಲು ಬೊಕ ಮೈತಿನಾಯನ ಜೋಕುಲು ಬಾವನ ಜೋಕುಲು ಬಾವ ಬುಡದಿ ಪೂರ ಉಲ್ಲೆರ್.
ಹಾ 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 ಒಂದು ಆನು ಪೊನ್ನು ಏತ್ ಜನ? ಆನುಲು ಏತ್ ಜನ ಪೊನ್ನು?
ಒಂಜಿ ನಾಲ್ ಐನ್ ಜನ
ಹಾ ಹಾ ಬೊಕ್ಕದ ಪುರ ಆನುಲು.
ಪೊಣ್ಣುಲು, ಒಂಜಿ ಹತ್ತು ಜನ ಆಣುಲು ಆಣ್.
ಹಾ, ಬೊಕ ಇರ್ನ ಗುರ್ಕಾರೆರ್ನ ಪುದರ್?
ಅವು ಎಂಕುಲು ಪನ್ಪುಜತೆ ಪಂದ್ ಅಭ್ಯಾಸ ಇಜ್ಜಿ.
ಅಂದೆ
ಅಂದ್ ಪನ್ಪುಜ ಅವು ಏ ಗೊತ್ತಾಪುಂಡು.
ಗುರ್ಕಾರ್ನ ಪುದರ್ ಇತ್ತೆ ಏರ್ಡಕೇನು?
ಅತ್ತೆ ಎಂಕುಲು ಪಂದ್ ಅಭ್ಯಾಸ ಇಜ್ಜತೆ ಐಕ್ ಮೂಲು ಎಂಕಲ್ನ ಬರಿಟ್ ಮೈತಿನಾಯನ ಇಲ್ಲುಂಡು ಅಲ್ಲೆನ ಪನ್ಪೆರ್ ಅಕುಲು ಪನ್ಪೆರ್ ಕೇಂಡೆ ಅವ್ರು ಉಂಡು ಮುಟ್ಟನೆ ಉಂಡು.
ಹಾ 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 ಆವ್ ಆವ್. ಉಂಬೆ ಶಾಲೆ ಪೋಪಿನ ಜೋಕುಲು ಏತುಲ್ಲೇರು?
ಶಾಲೆ ಪೋಪಿನ ಜೋಕುಲು ಉಲ್ಲ ಮೈತಿನಾಯನ ಆತೆ.
ಹಾ ಹಾ ಶಾಲೆ ಬುಡ್ತಿನ ಜೋಕುಲುಲ್ಲನೆ?
ಶಾಲೆ ಬುಡ್ತಿನ ಜೋಕುಲು ಇಜ್ಜಿ, ಪೂರ ಇಜ್ಜಿ, ಪೂರ ಶಾಲೆ ಪೋಪೆರ್.
ಪೂರೆರ್ಲ ಶಾಲೆ ಪೋಪೇರ್? ಹಾ, ಒಂದು ಕೈಕಂಜಿ ಏತುಂಡು ಇಲ್ಲಡ್?
ಹಾ, ಒಂಜಿ ರಡ್ಡ್ ಮೂಜಿ ಉಂಡು.
ಹಾ
ಬೊಕ್ಕ ದಾಲ ಉಂಡು ಉಂಡು ದಾಲ ಕುರ್ಪುಂಡು ಪೆತ್ತ ಒಂತೊಂತು ಪೇರ್ ಬೊಕ್ಕ ಅಲ ಮೇರ್ ಬತ್ತೇರು ಮೇರ್ಲ ಕೇಂಡೆ ಪೂರ ಅರಡ ಗೊತ್ತುಂಡು ಎಂಕ ಐತ ಪೂರ ಗೊತ್ತುಜ್ಜಿ ಅರಡ ಕೇಂಡೆ ಬತ್ತೇರಲೆ.
ಹಾ ಹಾ ಬರ್ತೇವೆ. ಹ್ಮ್ ಪುದರೈನ ಆರ್ ಪಂಜೆರ್ ಇರ್ನ ಬುಡೆದಿ ಅರೆಗ್ ಅಭ್ಯಾಸ ಹೆಜ್ಜಿಗೆ ಪಂದ್.
ಹಾ, ಎನ್ನ ಪುದರ್ ರಾಮದಾಸ್.
ಹಾ, ರಾಮದಾಸಿ. ಒಂದು ಇಲ್ಲಾಡ್ ಕೈಕಂಜಿ ಉಂಡೆ ಎಂಚ ಏತ್?
ಕಿದ್ಯಲ ಉಂಡು, ಕೈ ಕಂಜಿಲ ಉಲ್ಲ.
ಹಾ ಹಾ
ಒಂಜಿ ರಡ್ಡ್ ಪೆತ್ತ ಬುಡ್ಪಿನ.
ಹಾ.
ಬೊಕ್ಕ ಒಂಜಿ ಪೆತ್ತ ಲೆಕ್ಕೋಗು ಮಾತ್ರ ಅವು ಅಂಬಿ ಮಾತ್ರ ಪಾಡು ಬೊಕ್ಕ ದಾಲ
ಅಂದೆ. ಅವು ಅವು ಇತ್ತೆ ಉಂಡತೆ ಇಲ್ಲಡಿತ್ತನ ಬರೆಯೋಡು.
ಐತ ಲೆಕ್ಕ ಬೋಡ. ಹಾ ಬರೇಲಿ ಅದಕ್ಕೆ ಬೇಜಾರಾಪನ್ ಬೊಡ್ಚಿ ಪೆತ್ತ.
ಹ್ಮ್. ಹ್ಮ್. ಹಾ, ಬೊಕ್ಕ ಒಂದು ಎರ್ಲು.
ಎರು ದಾದ ಪನ್ಪಿನ ಪರಾರಡಿ ಎರುಲ್ಲ.
ಹಾ.
ಅವು ಇದು ಪಂಡ ನಮ್ಮ ಎರು ಪರ್ಪಟ್ ಎರು ಅವು ನಿರ್ಪಟ್ ಅಂಬಿ ವಾಡ್ನ.
ಹಾ. ಅಂದೆ.
ಅವು ದಪ್ಪರ ಸಮ ಪೋಪುಜಿ ಬರ್ತಿಗೆ ಕ್ರಿಕೆಟ್ ಒಂಜಿ ಕಟ್ಟುವ ಎಂಕುಲು.
ಹಾ. ಹಾ, ಲೆಕ್ಕ ಬರೆಯೋಡತ್ತೆ ಬರೆಪೆ.
ಹಾ ಬರೀಲಿ ಬರೀಲಿ ಐಕ್ ಬೇಜಾರಾಪನ್ ಬೊಡ್ಚಿ ಎರ್ಲು.
ಹಾ. ಅಂದ್ ಬೊಕ ಒಂದು ಸೊಸೈಟಿದ ಕಾರ್ಡ್ ಉಂಡೆ.
ಕಾಡುಂಡು
ಹಾ.
ಲೆಕ್ಕೋಗು ಲೆಕ್ಕೋಗು ಮಾತ್ರ ಕಾರಡು ದಾದ ಐಟು ಪ್ರಯೋಜನ ಐತಿ ಎಂಕಲೆಗ್ ಅರಿ ಬರ್ಪಿನೇ ಐಟು
ಮಂಜೋಲೆ. ಹಾ. ಅಂದೆ.
ಒರಾರ ಚಿವುಂಡಿ ಎಣ್ಣೆ ಕೊರ್ಪೆರು. ಹಾ ಅವು ಪೂರಾ ಬರೀಲೆ ಅವು ಎಂಕ್ ಎಂಕುಲು ಮೂಲೆ ಎಂಕುಲು ಪಂಡ ಯಾವ ಅಕಲ್ನ ಅಕಲೆ ಮುಟ್ಟೋಡು ಅವು ಎಂಕುಲು ಪಂಡ ಅಂಚ ಅವು ಪೂರ ಒಂತೆ ನಿಕುಲು ಆಯ್ತಾ ಒಂತೆ ತೂಲೆ ಅವೆನ್ ಪೂರ ಒಂತೆ ತೂಲೆ ನಿಕುಲು.
ಹಾ. ಹಾ. ಹ್ಮ್. ಹಾ. ಹಾ. ಅತ್ತ ಬರೆದ್ದೀಪ.
ಹಾ ಬರೇಲೆ ತಿಕ್ಕಂಡ ಎಂಕಲ್ನ ಹಣೆಟ್ ಇತ್ತಿಂಡ ತಿಕ್ಕುಂಡು.
ಹ್ಮ್. ಬೊಕ ಕೊರ್ಪಿನ ಬುಡ್ಪಿನ. ಅವೊಂದು.
ಹಾ
ಹ್ಮ್. ಹಾ, ಬಂದಲ್ಲ ಪ್ರದೀಪ. ಬಾರ ಪ್ರದೀಪ, ಎಲ್ಲಿ ಅಡಗಿ ಕುತ್ಕೊಂಡದ್ದು ನೀನು? ಹಾ, ಬೆಂಚ ಪ್ರದೀಪೆ.
ದಾಲ ಪ್ರಯೋಜನ ಇಜ್ಜಿ ಬೇಲೆ ಒಂಜಿ ಮಲ್ಪುವೆ.
ಅಂದೆ. ಹಾ, ಇಲ್ಲದ ಬೇಲೆ ಮಲ್ಪರೆ ಚುರುಕುಲ್ಲೆ ಅತೆ.
ಹಾ ಇಲ್ಲದ ಇಲ್ಲದ ಬೇಲೆ ಹುಷಾರಿಲ್ಲ ಬೊಕ್ಕ ಒಂಜಿ ಚೂರು ಬೋದುನ ಕ್ರಮ ಇಜ್ಜಾಯಿ ಪಂಡ್ ಪಂಡ್ ಸಾಕಾಪುಂಡು.
ಹಾ. ಹಾ. ಆಯಾಗ ಗಾಡಿದ ಮರ್ಲಿ ಬಸುತ ಮರ್ಲು ಯಾಪ ತುಂಡಲ ಬಸ್ಸು ಬಿಡ್ಪಿನಿ.
ಹ್ಮ್
ಒಂದು ಪಾಠ ಅನಾಗಲ ಒಮ್ಮೆ ಬ್ರೂ ಮತ್ತೊಂದು ಕುಲ್ಲುನಿ ಯಾನ್ ಎಂಚಿನ ಅಂದ್ ವರ ದಿಗಿಲಿಂಕ್ ವರ ತೂನಾಗ ಒಮ್ಮೆನ ಶಬ್ದ ಬಾಯಿಡ್ ಶಬ್ದ ಮಲ್ಪುನಿ ಬಸ್ಸು ಬುಡ್ಪಿನಿಗೆ. ಆ ವನಸು ಕೊ ಮಲ್ಪರೆ ಬಟ್ಟಲ್ ಕೊಂಡ ಬಟ್ಟಲನೆ ತಿರ್ಗದು ಗಾಡಿ ಬುಡ್ಪೆ ಉಂಬೆ.
ಉಂದ ಎನ್ನ ಮನಸ್ಸುಡು ಆಯೆ ಆಯ್ನ ಅಣೆಟ್ ಓಲ ಗಟ್ಟದ ಬಸ್ ಬುಡ್ಪಿನ ಅಂದಾಜು ಉಂಡ ಅಂದಾಯೆ.
ಹಾ. ಹಾ, ಉಪ್ಪಡು ಉಪ್ಪಡು ಒಂಜಿ ಪತ್ತು ಪದ್ನೈದು ಬಸ್ ಪೂರ ಪಾಡಾಡು. ಪ್ರದೀಪ, ಇದು ಪ್ರಶಾಂತನ ಮನೆಯಲ್ಲಿ ಅಂತ ಗೊತ್ತುಂಟ ನಿಂಗೆ?
ಹಾ ಅಂದ ಅಂದ.
ಹಾ, ನನ್ಗೆ ಒಂದ್ ಸ್ವಲ್ಪ ತೋರಿಸಿ ತೋರಿಸ್ಲಿಕ್ಕೆ ಬಾ ಮಾರಾಯ ನನ್ನ ಜೊತೆ. ಹಾ, ಬರ್ತೀಯಲ್ಲ? ಹಾ, ಮತ್ತೆ ನೋಡು, ಕಾಪಿ ಎಲ್ಲ ಬರೆದಾಯ್ತಾ? ಹ್ಮ್, ರಜೆಯಲ್ಲೆಲ್ಲ ತಿರುಗುದಲ್ಲ, ಕಾಪಿ ಸಹ ಬರೀಬೇಕು. ಮಧ್ಯಾವಧಿ ಪರೀಕ್ಷೆದ್ದು ಇದು ಪ್ರಶ್ನೆ ಪತ್ರಿಕೆದ್ದು ಉತ್ತರ ಎಲ್ಲ ಬರ್ದಿದ್ಯಾ? ಅಪ್ಪ ಅಮ್ಮನಿಗೆ ಉಪದ್ರ ಕೊಡ್ಲಿಕ್ಕಿಲ್ಲ, ಒಳ್ಳೆ ಹುಡುಗ ಆಗ್ಬೇಕು. ಹಾ, ನಿನ್ನ ಬಗ್ಗೆ ಒಳ್ಳೆ ಗುಣಗಾನ ಮಾಡ್ತಾ ಇದ್ರು ಗೊತ್ತುಂಟ ನಿಂಗೆ? ಎಷ್ಟು ಒಳ್ಳೊಳ್ಳೆ ಹೇಳಿದ್ದಾರೆ ಗೊತ್ತುಂಟ? ನಿನ್ನ ಮೇಲೆ ನಂಬಿಕೆ ಉಂಟು. ಹಾ, ಬಾ ಬಾ, ಹೋಗುವ ಹೋಗುವ, ಬರ್ಪಾವೆ.
ಹಾ.